ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿಗಳನ್ನು ಸರಿಯಾಗಿ ಸಂಗ್ರಹಿಸುವಂಥ ಕೆಲಸ ನಡೆದಿಲ್ಲ. ಹಾಗಾಗಿ ಆ ಪ್ರಕರಣ ಏನಿದೆ ಹಳ್ಳ ಹಿಡಿದಿರುವಂಥದ್ದು. ಆಕೆಯ ಕೊಲೆಯಾದರೂ ಕೂಡ, ಆಕೆಯ ಮೇಲೆ ಅತ್ಯಾಚಾರ ಆಗಿರೋದು ಸಾಬೀತಾದರೂ ಕೂಡ ಆರೋಪಿಗಳು ಯಾರು ಅನ್ನೋದು ಇಲ್ಲಿವರೆಗೂ ಕೂಡ ಪತ್ತೆಯಾಗಿಲ್ಲ. ಅದು ಕೂಡ ಈ ಒಂದು ಪ್ರದೇಶದಲ್ಲೇ ಅನ್ನುವಂಥದ್ದು ಗಮನಾರ್ಹ ಸಂಗತಿ. ಇಂಥ ಒಂದು ಪ್ರದೇಶದಲ್ಲೇ ಆಕೆಯ ಅತ್ಯಾಚಾರ ಆಗುತ್ತೆ, ಆಕೆಯ ಕೊಲೆ ಆಗುತ್ತೆ, ಆದರೆ ಆರೋಪಿಗಳು ಪತ್ತೆ ಆಗಲ್ಲ ಅಂತ ಮೇಲೆ ಇಲ್ಲಿನ ಪೊಲೀಸ್ ವ್ಯವಸ್ಥೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದು ಕೂಡ ಪ್ರಶ್ನೆಯನ್ನು ಹುಟ್ಟು ಹಾಕಿತ್ತು. ಹಾಗಾಗಿ ಆ ಆ ಸಮಯದಲ್ಲಿ ಇದ್ದಂತಹ ಬೆಳ್ತಂಗಡಿ ಪೊಲೀಸರ ಮೇಲೆ ಅನೇಕ ಅನುಮಾನಗಳು ಮೂಡಿದ್ದು, ಅವರು ಯಾವ ರೀತಿಯಾಗಿ ಇಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡಿದ್ದಾರೆ. ಹೆಣ ಸಿಕ್ಕಿದ್ರೂ ಕೂಡ, ಆಕೆಯ ಕ ದೇಹ ಸಿಕ್ಕಿದ್ರೂ ಕೂಡ ಅತ್ಯಾಚಾರಿಗಳನ್ನು, ಕೊಲೆಗಡುಕರನ್ನು ಕಂಡು ಹಿಡಿಯಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥ ವಿಚಾರದಲ್ಲಿ ಈಗಿಗೂ ಕೂಡ ದೊಡ್ಡ ಮಟ್ಟದ ಜನಾಕ್ರೋಶ ಇರುವಂಥದ್ದು ನಿಮಗೆ ಗೊತ್ತಿದೆ. ಈ ಕ್ಷಣಕ್ಕೂ ಕೂಡ ಸೌಜನ್ಯ ಪರ ಹೋರಾಟಗಾರರು ಕೂಡ ಆ ಒಂದು ವಿಚಾರವಾಗಿ ನ್ಯಾಯ ಬೇಕು ಅನ್ನೋ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಒಂದು ಅಭಿಯಾನವನ್ನೇ ಮಾಡಿರುವಂಥದ್ದು, ಹೋರಾಟವನ್ನು ಕೂಡ ಮಾಡಿರುವಂಥದ್ದು. ಆದರೂ ಕೂಡ ಈ ಕ್ಷಣ ವರೆದವರು ಈ ಕ್ಷಣದ ತನಕ ಸೌಜನ್ಯನ ಸೌಜನ್ಯಳನ್ನು ಕೊಂದಂಥ ಆರೋಪಿಗಳಿಗೆ ಶಿಕ್ಷೆ ಆಗಿಲ್ಲ. ಅವ್ರು ಯಾರು ಅನ್ನೋ ವಿಚಾರದಲ್ಲಿ ಪತ್ತೆ ಹಚ್ಚುವ ಕೆಲಸ ಕೂಡ ಆಗಿಲ್ಲ. ಅಂದರೆ ನಮ್ಮ ವ್ಯವಸ್ಥೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ, ನಾವಿರುವಂಥ ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಈ ರೀತಿಯಾಗಿ ಯಾವುದೋ ಒಂದು ನಿರ್ಜನ ಪ್ರದೇಶದಲ್ಲಿ ನಡೆದಿರುವಂಥದ್ದಲ್ಲ. ನಾನು ಏನು ನಿಂತಿದ್ದೇನೆ ಇಲ್ಲಿಂದ ಸೌಜನ್ಯ ಕೊಲೆಯಾಗಿ ಅಂದ್ರೆ ಮೃತದೇಹ ಸಿಕ್ಕಿರುವಂಥ ಸ್ಥಳ ಏನಿದೆ ಐನೂರು ಮೀಟ್ರ್, ಹೀಗೆ ರಸ್ತೆ ಬದಿಯಿಂದ ಒಂದು ಹತ್ತು ಮೀಟರ್ ಪಕ್ಕದಲ್ಲಿ ಆಕೆಯ ದೇಹ ಸಿಕ್ಕಿತ್ತು. ಆದರೂ ಕೂಡ ಇಷ್ಟೆಲ್ಲ ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಇದ್ದರೂ ಕೂಡ ಏನೂ ಮಾಡ್ಲಿಕ್ಕೆ ಆಗಲಿಲ್ಲ ಅನ್ನುವಂಥ ಒಂದು ಆಕ್ರೋಶ ಈ ಈ ಕ್ಷಣಕ್ಕೂ ಕೂಡ ಜನರಲ್ಲಿ ಇರುವಂಥದ್ದು. ಆಡಳಿತ ವ್ಯವಸ್ಥೆಯ ಮೇಲೆ ಜನರು ಆಕ್ರೋಶವನ್ನು ತೋರ್ತಾ ಇರುವಂಥದ್ದು. ಆ ಸಮಯದಲ್ಲಿ ತನಿಖೆಯನ್ನು ನಡೆಸಿದಂಥ ಪೊಲೀಸರು ಏನಿದ್ದಾರೆ, ಆ ಪೊಲೀಸರ ಮೇಲೆ ಜನರು ಈಗಲೂ ಕೂಡ ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. ಜೊತೆಯಲ್ಲಿ ಆ ಸಮಯದಲ್ಲಿ ಇದ್ದಂಥ ಒಂದಷ್ಟು ಅಧಿಕಾರಿಗಳು, ವೈದ್ಯರನ್ನು ಕೂಡ ಸೇರಿಸಿ, ಯಾಕೆಂತ ಹೇಳಿದ್ರೆ ಈ ಸಾಕ್ಷ್ಯವನ್ನು ಸಂಗ್ರಹ ಮಾಡುವಲ್ಲಿ ವೈದ್ಯರ ಪಾತ್ರ ಕೂಡ ಪ್ರಮುಖವಾಗಿರುತ್ತೆ. ಅವರೆಲ್ಲರೂ ಕೂಡ ಒಂದು ಒಂದು ದೊಡ್ಡ ಕೂಟವೇ ಸೇರಿಕೊಂಡು ಆ ಒಂದು ಪ್ರಕರಣಕ್ಕೆ ಎಳ್ಳು ನೀರು ಬಿಡುವ ಕೆಲಸವನ್ನ ಮಾಡಿದ್ರು ಅನ್ನುವಂಥದ್ದು ಹೊರ ಜಗತ್ತಿಗೆ ಗೊತ್ತಾಗಿರುವಂಥ ಸತ್ಯ. ಈ ಹಿನ್ನೆಲೆಯಲ್ಲಿ ಕೋರ್ಟ್ ಕೂಡ ಚೀಮಾರಿ ಹಾಕಿದೆ. ಹಾಗಾಗಿ ಈ ಪ್ರಕರಣ ಏನಿದೆ, ಸೌಜನ್ಯ ಪ್ರಕರಣ ಏನಿದೆ, ಹೈಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋದರೂ ಕೂಡ ಸಿ ಬಿ ಐ ಎನ್ಕ್ವೈರಿ ಆದರೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಅಲ್ಲಿ ಯಾರಿಗೆ ಶಿಕ್ಷೆ ಆಗಬೇಕಾಗಿತ್ತು, ಆರೋಪಿಗಳು ಯಾರು ಅನ್ನುವಂಥ ಕನಿಷ್ಠ ಪಕ್ಷ ಈ ಕ್ಷಣದ ತನಕ ಆರೋಪಿಗಳು ಯಾರು ಅಂತೇಳಿ ಪತ್ತೆ ಆಗಿಲ್ಲ. ಆ ನಿಟ್ಟಿನಲ್ಲಿ ಈಗ ನಡೀತಿರುವ ಒಂದಷ್ಟು ಘಟನೆ ಏನಿದೆ, ಈ ಪ್ರಕರಣ ಏನಿದೆ, ಈ ಪ್ರಕರಣವನ್ನು ತುಂಬ ನಾಜೂಕುತನದಿಂದ, ತುಂಬ ಜತನದಿಂದ ನಾವು ಒಂದು ಸಿಕ್ಕಿರುವಂಥ ಸಾಕ್ಷ್ಯಗಳನ್ನು ಸಂಗ್ರಹಿಸಬೇಕು. ಅಲ್ಲಿ ಆ ವ್ಯಕ್ತಿ ಹೇಳಿದಂತೆ ಒಂದಕ್ಕಿಂತ ಹೆಚ್ಚು ಮೃತದೇಹಗಳನ್ನ ಗುಂಡಿಯಲ್ಲಿ ಹೂಳಲಿಡಲಾಗಿದೆ ಅನ್ನುವಂಥ ವಿಚಾರಗಳನ್ನು ಕೂಡ ಆ ವ್ಯಕ್ತಿ ಹೇಳಿ ಹೇಳಿರುವಂಥದ್ದು. ಇದು ತುಂಬಾ ಶಾಕಿಂಗ್. ಅಂದ್ರೆ ಯೋಚನೆ ಮಾಡಿ, ಸಾಮಾನ್ಯವಾಗಿ ಗುಂಡಿಯನ್ನ ತೆಗೆದ್ರೆ ಒಬ್ಬ ವ್ಯಕ್ತಿ ಸತ್ತಂತ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನ ಹೂಳೋದಕ್ಕೆ, ಮುಚ್ಚೋದಕ್ಕೆ ಒಂದು ಗುಂಡಿಯನ್ನ ತೆಗಿತಾರೆ. ಆದ್ರೆ ಒಂದೇ ಗುಂಡಿಯಲ್ಲಿ ಅನೇಕ ಒಂದಕ್ಕಿಂತ ಹೆಚ್ಚು ವ್ಯಕ್ತಿಗಳ ಹೆಣಗಳನ್ನ ಹೂತಿಡಲಾಗಿದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಆ ವ್ಯಕ್ತಿ ಹೇಳಿರುವಂಥದ್ದು. ಹಾಗಾಗಿ ಈ ಪ್ರಕರಣ ಏನಿದೆ ತುಂಬಾ ಗಂಭೀರತೆಯನ್ನ ಪಡ್ಕೊಳ್ತಿದೆ. ಆ ವ್ಯಕ್ತಿ ಹೇಳಿದಂತೆ, ಆ ವ್ಯಕ್ತಿ ಆರೋಪ ಮಾಡಿದಂತೆ ಈಗ ಒಂದಷ್ಟು ದೊಡ್ಡ ಮಟ್ಟದ ಸಾಕ್ಷಿಗಳು ಕೂಡ ಸಿಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಆ ಸ್ಥಳ ಏನಿದೆ ಆ ಸ್ಥಳದಲ್ಲಿ ಈಗ ಆ ಉತ್ಖನನ ಕ್ರಿಯೆ ಕೂಡ ಮುಕ್ತಾಯ ಆಗಿರುವಂಥದ್ದು. ಆ ಮುಕ್ತಾಯದ ಬಳಿಕ ಅಲ್ಲಿ ಸಿಕ್ಕಿರುವಂಥ ಸಾಕ್ಷ್ಯಗಳೇನಿದೆ ಆ ಸಾಕ್ಷ್ಯಗಳನ್ನ ಸಂಗ್ರಹಿಸುವಂತ ಪ್ರಕ್ರಿಯೆ ಈಗ ನಡೀತಾ ಇರುವಂಥದ್ದು. ಅಲ್ಲಿಗೆ ಸಾಕಷ್ಟು ಏಣಿಗಳನ್ನು ಕೂಡ ತೆಗೆದುಕೊಂಡು ಹೋದ್ರು. ಆ ಒಂದಷ್ಟು ಹೆಚ್ಚಿನ ಮಂದಿ ಸಿಬ್ಬಂದಿ ಕೂಡ ಹೋದ್ರು, ಅಧಿಕಾರಿಗಳ ತಂಡ ಕೂಡ ಹೋಗ್ತಿರುವಂಥದ್ದು. ಇಲ್ಲಿ ಆಗ್ತಿರುವಂತ ನೋಡಿ, ಈಗಲೂ ಕೂಡ ನಾನು ನಿಮಗೆ ಮತ್ತೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದೀನಿ. ಯಾವ ರೀತಿಯಾಗಿ ಏಣಿಗಳನ್ನ, ತಗಡಿನ ಶೀಟ್ಗಳೇನಿದೆ ಅವುಗಳನ್ನ ಆ ಸ್ಥಳಕ್ಕೆ ತೆಗೆದುಕೊಂಡು ಹೋಗ್ತಿರುವಂತ ನೇರವಾದ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಿ. ಯಾಕೆಂತ ಹೇಳಿದ್ರೆ ಈಗ ಆಲ್ರೆಡಿ ಸಾಕ್ಷಿ ಸಿಕ್ಕಾಗಿದೆ, ಆ ಸಾಕ್ಷಿಗಳನ್ನ ನಾವು ಉಳಿಸ್ಕೊಳ್ಬೇಕು. ಆ ಸಾಕ್ಷಿಗಳಿಗೆ ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಆಗಬಾರ್ದು. ಅದರ ಜೊತೆಗೆ ಆ ಸಾಕ್ಷಿ ನಾಶ ಆಗ ಆಗಿದೆ ಅನ್ನುವಂಥ ಮಾತು ಮುಂದಿನ ದಿನಗಳಲ್ಲಿ ಕೇಳಿ ಬರಬಾರ್ದು ಅನ್ನುವ ನಿಟ್ಟಿನಲ್ಲಿ ಏನೇನು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಆ ಎಲ್ಲ ಕ್ರಮಗಳನ್ನು ಇದೀಗ ಕೈಗೊಳ್ತಿರುವಂಥದ್ದು ಪೊಲೀಸ್ನವರು. ನೀವು ನೋಡ್ತಿರುವಂತೆ ಹೆಚ್ಚಿನ ಒಂದು ಕಾರ್ಮಿಕರನ್ನ ಈ ಒಂದು ಕೆಲಸಕ್ಕೆ ಬಳಸೆ ಬಳಕೆ ಮಾಡಿಕೊಳ್ಳಲಾಗ್ತಿದೆ. ಅವರಿಂದ ಈ ಒಂದು ಉಪಕರಣಗಳನ್ನ ಏನೇನು ಅಲ್ಲಿಗೆ ಆ ಸ್ಥಳಕ್ಕೆ ಸಾಕ್ಷಿಗಳನ್ನ ಕಾಪಾಡಲಿಕ್ಕೆ ಏನೇನು ಉಪಕರಣ ಉಪಕರಣಗಳನ್ನ ಬೇಕೋ ಆ ಎಲ್ಲ ಉಪಕರಣಗಳನ್ನ ತೆಗೆದುಕೊಂಡು ಹೋಗ್ತಿರುವಂಥದ್ದು. ಸೇ ಏಣಿಗಳನ್ನ ತೆಗೆದುಕೊಂಡು ಹೋದ್ರು. ಅದರ ಜೊತೆಗೆ ಒಂದಷ್ಟು ತಗಡಿನ ಶೀಟ್ಗಳು ಕೂಡ ಅಲ್ಲಿಗೆ ಹೋಗ್ತಾ ಇರುವಂಥದ್ದು. ತುಂಬಾ ಜನ ಸಿಬ್ಬಂದಿಗಳ ಬಳಕೆ ಆಗ್ತಿದೆ. ಮೊದಲಿಗೆ ಒಂದು ಇಪ್ಪತ್ತು ಜನ ಸಿಬ್ಬಂದಿಗಳನ್ನ ಮಾತ್ರ ಬಳಕೆ ಮಾಡಿಕೊಳ್ಳಲಾಗಿತ್ತು ಆ ಒಂದು ಕೆಲಸಕ್ಕೆ. ಆದ್ರೆ ಇದೀಗ ಹೆಚ್ಚಿನ ಸಿಬ್ಬಂದಿಗಳನ್ನು ಕೂಡ ಬಳಕೆ ಮಾಡ್ಕೊಳ್ತಿರುವಂಥದ್ದು. ಹೀಗಾಗಿ ನಿನ್ನೆ ತನಕ ಒಂದು ರೀತಿಯಾಗಿ ಪಿಕ್ಚರೇ ಬೇರೆ ಆಗಿತ್ತು. ಆ ವ್ಯಕ್ತಿ ಏನು ಹೇಳಿದ್ದ, ಆ ಸ್ಥಳದಲ್ಲಿ ಯಾವುದೇ ರೀತಿಯ ಸಾಕ್ಷಿಗಳು ಸಿಗ್ತಾ ಇಲ್ಲ ಅಂತೇಳಿ ಜನರು ಮಾತಾಡ್ತಾ ಇದ್ರು, ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇತ್ತು. ಆದ್ರೆ ಈ ದಿನ ಏನಿದೆ, ಆರು ಮತ್ತು ಏಳರ ಎರಡೂ ಪಾಯಿಂಟ್ಗಳಲ್ಲೂ ಕೂಡ ಸಾಕ್ಷಿಗಳು ಸಿಕ್ಕಿದೆ, ಅಸ್ಥಿ ಪಂಜರಗಳು ಸಿಕ್ಕಿದೆ. ಅದಕ್ಕಿಂತಲೂ ಕೂಡ ಒಂದು ಆತಂಕಕಾರಿ ವಿಚಾರ ಅಂತ ಹೇಳಿದ್ರೆ ಒಂದಕ್ಕಿಂತ ಹೆಚ್ಚಿನ ಹೆಣಗಳನ್ನ, ಮೃತದೇಹಗಳನ್ನ ಹೂತು ಹೂತಿಡಲಾಗಿದೆ ಅನ್ನುವಂಥ ವಿಚಾರ. ಹಾಗಾಗಿ ಈಗ ಈ ಪ್ರಕರಣಕ್ಕೆ ಒಂದು ಸ್ಫೋಟಕವಾದ ಟ್ವಿಸ್ಟ್ ಇವತ್ತಿನಿಂದ ಸಿಕ್ಕಿದೆ ಅಂತ ಹೇಳಿದ್ರೆ ತಪ್ಪಿಲ್ಲ. ತುಂಬಾ ದೊಡ್ಡ ಮಟ್ಟದಲ್ಲಿ ಈ ಒಂದು ಬೆಳವಣಿಗೆ ಏನಿದೆ ಸಂಚಲನವನ್ನೇ ಮೂಡಿಸ್ತಾ ಇರುವಂಥದ್ದು. ಈ ಒಂದು ಪ್ರಕರಣವನ್ನ ಕೇವಲ ಧರ್ಮಸ್ಥಳದಲ್ಲಿ ನಡೀತಿರುವಂಥ ಈ ಒಂದು ಪ್ರಕರಣ ಏನಿದೆ ಇಲ್ಲಿಗೆ ಮಾತ್ರ ಸೀಮಿತವಾಗಿಲ್ಲ. ಧರ್ಮಸ್ಥ ಈ ಸ್ಥಳೀಯರಿಂದ ಹಿಡಿದು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸುದ್ದಿ ಆಗ್ತಾ ಇದೆ. ದೊಡ್ಡ ದೊಡ್ಡ ಓಕೆ ಈ ಒಂದು ಏನೊಂದು ನೇತ್ರಾವತಿ ತೀರದಲ್ಲಿ ಈ ರೀತಿಯಾದಂಥ ನಿಗೂಢ ಕಥೆಗಳು ಇದೆ, ರಹಸ್ಯವಾದಂಥ ಕಥೆಗಳು ಕೂಡ ಇದೆ ಅನ್ನುವಂಥ ಬೆಚ್ಚಿ ಬೀಳಿಸುವಂಥ ಸಂಗತಿಗಳು ಬಯಲಾಗ್ತಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ದೊಡ್ಡ ಸಂಚಲನ ಇದೀಗ ಉಂಟಾಗಿದೆ. ದೊಡ್ಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರ್ತಾ ಇದ್ದಾರೆ. ಇಲ್ಲಿ ಏನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನೇರವಾಗಿ ಖುದ್ದಾಗಿ ನೋಡ್ತಾ ಇದ್ದಾರೆ. ಅದರ ಜೊತೆಗೆ ಭೀಮನ ಬಗ್ಗೆ ಕೂಡ, ಭೀಮನ ಬಗ್ಗೆ ಹೇಳೋದಾದ್ರೆ ನಿನ್ನೆವರೆಗೂ ಕೂಡ ಒಂದಷ್ಟು ಡೌಟ್ ಇತ್ತು. ಯಾವ ರೀತಿಯ ಡೌಟ್ ಅಂತ ನೀವು ಕೂಡ ಒಂದಷ್ಟು ವಿಚಾ ವೇ ಮಾಧ್ಯಮಗಳಲ್ಲೂ ಕೂಡ ಗಮನಿಸಿದ್ರಿ ಗಮನಿಸಿದಿರಿ, ಚರ್ಚೆಗಳನ್ನು ಕೂಡ ನೋಡಿದಿರಿ. ಈ ಹಿಂದೆ ಬಂದಂಥ ಭೀಮ ಏನಿದ್ದ ಆ ಭೀಮನೇ ಅಲ್ಲ. ಯಾಕೆಂತ ಹೇಳಿದ್ರೆ ಸ್ಪಾಟ್ ಮಹಾಜರಿಗೆ ಬಂದಂಥ ಭೀಮ ಮತ್ತೆ ಈಗ ಆ ಏನೊಂದು ಸ ಡಿಗ್ಗಿಂಗ್ ಪ್ರೊಸೆಸ್ ಆಗ್ತಾ ಇದೆ, ಗುಂಡಿಯನ್ನು ಅಗೆಯುವಂಥ ಪ್ರೊಸೆಸ್ ಏನಾಗ್ತಾ ಇದೆ, ಇಂಥ ಸಮಯದಲ್ಲಿ ತೋರಿಸ್ತಾ ಇದ್ದಾನಲ್ಲ ಆ ವ್ಯಕ್ತಿನೇ ಬೇರೆ ಅನ್ನೋ ರೀತಿಯಲ್ಲೂ ಕೂಡ ಮಾತುಕತೆಗಳು ಶುರುವಾಗಿದ್ದು. ಆದರೆ ಇದೀಗ ಮತ್ತೆ ಆ ಭೀಮನ ಬಗ್ಗೆ ಜನರಿಗೆ ವಿಶ್ವಾಸ ಮೂಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಆತ ಏನು ತೋರಿಸಿದ್ದ ಸ್ಪಾಟ್ಗಳು ಒಂದೇ ಒಂದು ನಾಲ್ಕೈದು ಪಾಯಿಂಟ್ಗಳಲ್ಲಿ ಆತ ಹೇಳಿದಂತೆ ಸಾಕ್ಷಿಗಳು ಸಿಗದೆ ಹೋದ್ರೂ ಕೂಡ ಆರು ಮತ್ತು ಏಳರಲ್ಲಿ ಸಾಕ್ಷಿಗಳು ಸಿಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತುಂಬಾ ದೊಡ್ಡ ಮಟ್ಟದಂತ ಸಂಚಲನ ಉಂಟಾಗ್ತಿರುವಂಥದ್ದು, ಭೀಮನ ಬಗ್ಗೆ ಜನರಿಗೆ ಇದ್ದಂತಹ ನಂಬಿಕೆ ಮತ್ತಷ್ಟು ಬಲವಾಗ್ತಿರುವಂಥದ್ದು. ಹಾಗಾಗಿ ಭೀಮನಿಗೆ ಹೆಚ್ಚಿನ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಭೀಮನನ್ನ ಖುದ್ದಾಗಿ ನೋಡ್ಬೇಕು, ಹತ್ತಿರದಿಂದ ನೋಡ್ಬೇಕು ಅನ್ನೋಂಥ ದೃಷ್ಟಿಯಿಂದ ಇದೀಗ ಹೆಚ್ಚಿನ ಜನರು ಏನಿದ್ದಾರೆ ಈ ನೇತ್ರಾವತಿಯ ತೀರದ ಹತ್ರ ಬರ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ಭೀಮ ಏನಿದ್ದಾನೆ ಆ ಸ್ಪಾಟ್ ಇಂದ ಹೊರಗಡೆ ಬಂದಿಲ್ಲ. ಆ ಕೆಲಸ ಏನಿದೆ, ಉತ್ಖನನ ಕಾರ್ಯ ಆರು ಮತ್ತು ಏಳು ಈ ಎರಡು ಸ್ಪಾಟ್ಗಳಲ್ಲಿ ಆಗಿದೆ. ಸಿಕ್ಸ್ತ್ ಮತ್ತೆ ಸೆವೆಂತ್ ಈ ಎರಡು ಸ್ಪಾಟ್ಗಳಲ್ಲಿ ಉತ್ಖನನ ಪ್ರಕ್ರಿಯೆ ಏನಿದೆ, ಗುಂಡಿ ತೆಗೆಯುವಂಥ ಪ್ರಕ್ರಿಯೆ ಆಗಿದೆ. ಆದರೆ ಈಗ ಸಾಕ್ಷ್ಯಗಳನ್ನ ಜೋಪಾನವಾಗಿ ಇಡುವಂಥ ಪ್ರಕ್ರಿಯೆಯನ್ನ ಇಲ್ಲಿನ ಅಧಿಕಾರಿಗಳು ಏನಿದ್ದಾರೆ ಮಾಡ್ತಿರುವಂಥದ್ದು, ಇಲ್ಲಿನ ಜನರು ಏನಿದ್ದಾರೆ ಮಾಡ್ತಾ ಅಂದ್ರೆ ಅಲ್ಲಿ ಸಿಬ್ಬಂದಿಗಳೇನಿದ್ದಾರೆ ಅವರು ಮಾಡ್ತಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಉಪಕರಣಗಳನ್ನ ನಾವು ಬಳಸ್ಕೊಳ್ಬೇಕು, ಆ ಎಲ್ಲ ಉಪಕರಣಗಳನ್ನ ಅಲ್ಲಿಗೆ ತೆಗೆದುಕೊಂಡು ಹೋಗ್ತಿರುವಂಥದ್ದು ನೀವು ನೋಡ್ತಾ ಇರ್ಬೋದು, ನೋಡಿರ್ಬೋದು. ಆ ಏನೊಂದು ಏಣಿಗಳನ್ನು ಕೂಡ, ಮುಖ್ಯವಾಗಿ ಏಣಿಗಳು ಇಲ್ಲಿ ಏನಕ್ಕೆ ಬಳಕೆ ಆಗುತ್ತೆ ಅನ್ನೋದು ಬಹುತೇಕರಿಗೆ ಒಂದಷ್ಟು ಒಂದಷ್ಟು ಗೊಂದಲ ಇದೆ. ಆದರೆ ಗುಂಡಿಗಳನ್ನು ಅಗೆದಂಥ ಸಂದರ್ಭದಲ್ಲಿ ಅದು ಕೂಡ ಹತ್ತರಿಂದ ಹದಿನೈದು ಅಡಿಯಷ್ಟು ಗುಂಡಿಯನ್ನು ಅಗೀತಿದ್ದಾರೆ ಅಂತ ಸಂದರ್ಭದಲ್ಲಿ ಆ ಗುಂಡಿಗಳಿಗೆ ಇಳಿಲಿಕ್ಕೆ ಅಷ್ಟು ಸುಲಭವಾಗಿ ಸಾಧ್ಯ ಆಗಲ್ಲ. ಹಾಗಾಗಿ ಏಣಿಗಳನ್ನ ಬಳಸ್ಕೊಳ್ತಿದ್ದಾರೆ. ಅದರ ಜೊತೆಗೆ ತಾಮ್ರದ ಶೀಟ್ಗಳೇನಿದ್ದಾವೆ ಆ ಶೀಟ್ಗಳನ್ನು ಕೂಡ ಅಲ್ಲಿ ಬಳಕೆ ಮಾಡ್ಕೊಳ್ತಿರುವಂಥದ್ದು. ತುಂಬಾ ದೊಡ್ಡ ಮಟ್ಟದ ಸಂಚಲನಕ್ಕೆ ಇದೀಗ ಈ ಸ್ಥಳ ಏನಿದೆ ಆ ಒಂದು ರೀತಿಯಾಗಿ ಕೇಂದ್ರ ಬಿಂದುವಾಗಿದೆ ಅಂತ ಹೇಳಿದರೆ ತಪ್ಪಾಗಲಿಲ್ಲ. ಇಲ್ಲಿ ದೊಡ್ಡ ಮಟ್ಟದ ಪ್ರಕ್ರಿಯೆಗಳು ನೋಡ್ತಾ ನಡೀತಾ ಇದೆ. ಸಾಕಷ್ಟು ಏಣಿಗಳನ್ನು ಈ ಒಂದು ದಡದಿಂದ ಅಲ್ಲಿಗೆ ತೆಗೆದುಕೊಂಡು ಹೋಗಿದ್ದಾರೆ, ಶೀಟ್ಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಅಂದರೆ ನೀರು ಹೋಗದಂತೆ ತಡೆಯೋದಕ್ಕೆ ಇರಬೇಕು. ಗುಂಡಿಗಳನ್ನು ಈಗ ಆಲ್ರೆಡಿ ತುಂಬ ಅಗಲ ಮತ್ತು ಉದ್ದದಲ್ಲಿ ತುಂಬ ಆಳವಾಗಿ ಗುಂಡಿಯನ್ನು ತೆಗೆದಿರ್ತಾರೆ. ಈ ಗುಂಡಿಯಲ್ಲಿ ಈಗ ಕಳೆ ಬರಹ ಏನಿದೆ, ಅಸ್ಥಿ ಪಂಜರ ಏನಿದೆ ಅದು ಸಿಗ್ತಾ ಇರುವಂಥದ್ದು. ಅವುಗಳನ್ನು ತುಂಬ ಜೋಪಾನವಾಗಿ ಕಾಪಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇದೀಗ ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ, ಸಂಬಂಧಪಟ್ಟಂಥ ತಂಡ ಏನಿದೆ ಅವರೆಲ್ಲರೂ ಕೂಡ ಭಾಗಿಯಾಗಿರುವಂಥದ್ದು. ಹಾಗಾಗಿ ಇವತ್ತಿನಿಂದ ಒಂದು ವಿಚಾರ ಏನಿತ್ತು, ಸಾಕ್ಷಿಗಳು ಸಿಗ್ತಾ ಇಲ್ಲ ಅನ್ನುವ ಅನ್ನುವ ಪ್ರ ಒಂದು ಚರ್ಚೆ ಏನಾಗ್ತಿತ್ತು, ಇವತ್ತಿನಿಂದ ಸಾಕ್ಷಿಗಳು ಸಿಗ್ಲಿಕ್ಕೆ ಶುರುವಾಗಿದೆ. ಹೀಗಾಗಿ ಒಂದು ದೊಡ್ಡ ಮಟ್ಟದ ಸಂಚಲನ ಉಂಟಾಗ್ತಾ ಇರುವಂಥದ್ದು. ಎಲ್ಲ ದೃಶ್ಯಗಳನ್ನು ಕೂಡ ನಾವು ನಿಮಗೆ ನೇರ ಪ ಪ್ರಸಾರದಲ್ಲಿ ಕೊಡ್ತಾ ಇದ್ದೀವಿ. ನೋಡಿ, ನೀವು ನೋಡ್ತಾ ಇರ್ಬೋದು PUBLIC IMPACT ಮೂಲಕ ಬೆಳಗ್ಗೆಯಿಂದಲೂ ಕೂಡ ಇಲ್ಲಿ ಏನೇನು ಆಗ್ತಾ ಇದೆ, ಇದು ಇಲ್ಲಿ ಯಾವ್ಯಾವ ಪ್ರಕ್ರಿಯೆಗಳು ನಡೀತಾ ಇದೆ, ಇಲ್ಲಿ ಆ ಒಂದು ಸ್ಥಳಕ್ಕೆ ಯಾರ್ಯಾರು ಹೋಗ್ತಾ ಇದ್ದಾರೆ, ಏನೇನು ಉಪಕರಣಗಳನ್ನು ತೆಗೆದುಕೊಂಡು ಹೋಗ್ತಿದ್ದಾರೆ, ಎಲ್ಲ ವಿಚಾರಗಳನ್ನು ನಿಮಗೆ ಕಟ್ಟಿಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ವಿಚಾರ ಇಷ್ಟೇ, ನಮ್ಮ ಅಂದರೆ ಇಲ್ಲಿ ಏನು ಆಗ್ತಾ ಇದೆ ಅದು ಹೊರ ಜಗತ್ತಿಗೆ ಗೊತ್ತಾಗಬೇಕು ಅನ್ನುವಂಥದ್ದು ಅಷ್ಟೇ. ಒಂದು ವೇಳೆ ಆಲ್ರೆಡಿ ಆ ವ್ಯಕ್ತಿ ಆರೋಪ ಮಾಡದಂತೆ ಇಲ್ಲಿ ಸಾಕಷ್ಟು ಹೆಣಗಳನ್ನು, ನಾನು ನೂರಾರು ಹೆಣಗಳನ್ನು ಹೂತಿದ್ದೇನೆ, ಇನ್ನೂ ಒಂದಷ್ಟು ಆರೋಪಗಳನ್ನು ಈಗ ಆ ವ್ಯಕ್ತಿ ಹೇಳಿದಂತೆ ಪ್ರಾಥಮಿಕವಾಗಿ ಏನು ಸಾಕ್ಷಿಗಳು ಸಿಗಬೇಕು, ಆ ಸಾಕ್ಷಿಗಳು ಸಿಗ್ತಾ ಇದೆ. ಆ ಬಳಿಕ ಕೂಡ ಆ ವ್ಯಕ್ತಿ ಮತ್ತೆ ಕೂಡ ಒಂದಷ್ಟು ಆರೋಪಗಳನ್ನು ಮಾಡಿದ್ದಾನೆ. ಇಲ್ಲಿ ಮಹಿಳೆಯರನ್ನ ಬಳಸಿಕೊಳ್ಳಲಾಗಿದೆ, ಅತ್ಯಾಚಾರಕ್ಕೆ ಒಳಪಡಿಸಲಾಗಿದೆ, ಯುವತಿಯರನ್ನ ಇದೇ ರೀತಿಯಾಗಿ ಅತ್ಯಾಚಾರ ಮಾಡಲಾಗಿದೆ, ಬಾಲಕಿಯರ ಮೇಲೆ ದೌರ್ಜನ್ಯವನ್ನ ನಡೆಸಲಾಗಿದೆ ಅನ್ನುವಂಥ ಒಂದಷ್ಟು ವಿಚಾರಗಳನ್ನು ಕೂಡ ಹೇಳಿರುವಂಥದ್ದು. ಹಾಗಾಗಿ ಇವೆಲ್ಲವೂ ಕೂಡ ಒಂದು ರೀತಿಯಾಗಿ ಗಂಭೀರವಾದಂಥ ಆರೋಪಗಳು. ಈಗ ಏನು ಒಂದಷ್ಟು ಸಾಕ್ಷಿಗಳು ಸಿಗ್ತಾ ಇದೆ, ಇದು ಒಂದು ಮೊದಲ ಹಂತ. ಈಗಲೇ ಎಲ್ಲ ಸಾಬೀತಾಗಿ ಬಿಡುತ್ತೆ, ರುಜುವಾತಾಗುತ್ತೆ ಆಗುತ್ತೆ ಅನ್ನುವಂಥ ವಿಚಾರ ಅಲ್ಲ. ಆದರೆ ಆ ವ್ಯಕ್ತಿ ಹೇಳಿದಂತೆ ಅದಕ್ಕೆ ಪೂರಕವಾಗಿ ಏನು ಸಿಗಬೇಕಾಗಿತ್ತು ಸಾಕ್ಷಿಗಳು ಅವು ಸಿಗ್ತಾ ಇದೆ. ಅಂದರೆ ಮುಂದೆ ದೊಡ್ಡ ಮಟ್ಟದ ಸವಾಲಿದೆ. ಅವುಗಳನ್ನು ಯಾರು ಅಲ್ಲಿ ಅಲ್ಲಿ ಇನ್ ಕೇಸ್ ಆ ರೀತಿಯಾಗಿ ಏನಾದರೂ ಕೊಲೆಯನ್ನೇ ಮಾಡಿ ಹೂ ಹೂತಿಟ್ಟಿದ್ರೆ ಯಾರು ಅಲ್ಲಿ ಹೂತಿಟ್ಟಿರೋರು ಅನ್ನುವಂಥ ವಿಚಾರದಲ್ಲಿ ತುಂಬ ಸುಲಭವಾಗಿ ಗುರುತಿಸುವ ಕೆಲಸ ಅಲ್ವೇ ಅಲ್ಲ. ಯಾಕಂತ ಹೇಳಿದರೆ ಈಗ ಆಲ್ರೆಡಿ ಆತ ಹೇಳಿರೋದೇ ನಾನು ಎರಡು ಸಾವಿರದ ಹದಿನಾಲ್ಕರ ನಂತರ ಹೊರಗಡೆ ಬಂದೆ ಅನ್ನುವಂಥದ್ದನ್ನ, ಅಂದರೆ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಕೂಡ ಇದ್ದೆ ಅಂತ ಹೇಳಿದರೆ ಸುಮ್ ಎಷ್ಟು ವರ್ಷ ಅವನು ಇದ್ದ ಅನ್ನೋದನ್ನು ಕೂಡ ನೀವು ನೋಡ್ ನೋಡ್ಕೋಬೋದು. ಹದಿನಾ ಒಂದು ಹದಿನೆಂಟು ಇಪ್ಪತ್ತು ವರ್ಷ ಅವನು ಇಲ್ಲೇ ಇದ್ದ, ಸ್ವಚ್ಛತಾ ಕಾರ್ಮಿಕನಾಗಿದ್ದ ಅನ್ನುವಂಥ ಒಂದಷ್ಟು ವಿಚಾರಗಳನ್ನು ಕೂಡ ಆತ ಹೇಳಿದ್ದಾನೆ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ನೂರಾರು ಶವಗಳನ್ನು ಹೂತಿದ್ದೇನೆ ಅನ್ನುವಂಥ ವಿಚಾರವನ್ನು ತೆಗೆದುಕೊಂಡ್ರೆ ನಿಜಕ್ಕೂ ಕೂಡ ಆ ವ್ಯಕ್ತಿ ಹೇಳಿರುವಂಥ ವಿಚಾರ ಏನಿದೆ ಇದು ನಿಜಕ್ಕೂ ಕೂಡ ಸತ್ಯ ಅನ್ನುವಂಥದ್ದು ಬರುತ್ತೆ. ಆ ಇನ್ ಕೇಸ್ ಆಗಿದ್ರೆ ನಿಜಕ್ಕೂ ಕೂಡ ಇಷ್ಟು ದೊಡ್ಡ ಒಂದು ಪ್ರಮಾದ ಇಲ್ಲಿ ಆಗಿದೆಯಾ, ದೊಡ್ಡ ಹತ್ಯಾಕಾಂಡ ಆಗಿದೆಯಾ ಅನ್ನುವ ಚರ್ಚೆಗಳು ಕೂಡ ಈಗ ಬರ್ತಾ ಇರುವಂಥದ್ದು.
ಸೊ ದೊಡ್ಡ ಮಟ್ಟದ ಒಂದು ಸಂಚಲನಕ್ಕೆ ಈ ಒಂದು ಸ್ಥಳ ಏನಿದೆ ಸಾಕ್ಷಿ ಆಗ್ತಾ ಇರುವಂಥದ್ದು. ಸೊ ಈಗ ಆರು ಮತ್ತು ಏಳರಲ್ಲಿ ಉತ್ಖನನ ಪ್ರಕ್ರಿಯೆ ಏನಿದೆ ನಡೆದಿರುವಂಥದ್ದು, ಅವುಗಳಲ್ಲಿ ಸಾಕ್ಷಿಗಳನ್ನ ಸಂಗ್ರಹಿಸುವಂಥ ಕೆಲಸ ನಡೀತಾ ಇದೆ. ಎಲ್ಲ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಯಾಕೆಂದ್ರೆ ಇಲ್ಲಿವರೆಗೆ ಕೂಡ ಸ ಈ ಗುಂಡಿಗಳನ್ನು ಅಗೀತಾ ಇದ್ರು, ಯಾವುದೇ ರೀತಿಯ ಸಾಕ್ಷಿಗಳು ಸಿಗ್ತಾ ಇರಲಿಲ್ಲ. ಆದರೆ ಈಗ ಸಾಕ್ಷಿಗಳು ಸಿಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಒಂದು ಚಿಕ್ಕ ಬೇಜವಾಬ್ದಾರಿತನ ಕೂಡ ದೊಡ್ಡ ಮಟ್ಟದ ಮುಂದೆ ಪ್ರಶ್ನೆಗೆ ಕಾರಣವಾಗುತ್ತೆ, ತನಿಖೆಯ ದಿಕ್ಕನ್ನೇ ತಪ್ಪಿಸುತ್ತೆ. ಆ ಹಿನ್ನೆಲೆಯಲ್ಲಿ ಈ ಒಂದು ತನಿಖೆಯಲ್ಲಿ ಯಾವುದೇ ರೀತಿಯ ಪ್ರಮಾದ ಆಗಬಾರ್ದು ಅನ್ನುವ ಅನ್ನೋ ವಿಚಾರದಲ್ಲಿ ಇದೀಗ ನೀವು ನೋಡ್ತಾ ಇರ್ಬೋದು, ಪೊಲೀಸರು ಕೂಡ ಅಂದರೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ದೊಡ್ಡ ತುಂಬ ಜಾಗರೂಕತೆಯಿಂದ ಇರುವ ಇರ್ತಾ ಇದೆ ಇರುವಂಥ ವಿಚಾರ ಕೂಡ ಕಂಡು ಬರ್ತಾ ಇದೆ. ಅಗತ್ಯ ಅಂದರೆ ಸಾಕ್ಷಿಗಳನ್ನು ನಾವು ಎಲ್ಲವೂ ಕೂಡ ಸರಿಯಾಗಿ ಜೋಡಿಸ್ಕೊಳ್ಬೇಕು, ಸಂಗ್ರಹ ಮಾಡ್ಕೊಳ್ಬೇಕು ಅಂದರೆ ಏನೇನೋ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ಆ ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಇದೀಗ ಅಧಿಕಾರಿಗಳ ತಂಡ ಇರುವಂಥದ್ದು. ತುಂಬ ದೊಡ್ಡ ಮಟ್ಟದಲ್ಲಿ ಸಾಕ್ಷಿಗಳನ್ನು ಸಂಗ್ರಹ ಮಾಡುವ ರೀತಿಯಲ್ಲಿ ಕಾಣ್ತಿದೆ. ಈ ಎಲ್ಲ ಒಂದು ಆಕ್ಟಿವಿಟಿಗಳನ್ನು ನೀವು ನೋಡಿದ್ರೆ ಆ ಸುಮಾರು ಒಂದು ಹತ್ತಕ್ಕಿಂತ ಹೆಚ್ಚು ಏಣಿಗಳನ್ನು ಕರೆದುಕೊ ತೆಗೆದುಕೊಂಡು ಹೋಗಿದ್ದಾರೆ. ಶೀಟುಗಳನ್ನು ಕೂಡ ಇಲ್ಲಿಂದ ತೆಗೆದುಕೊಂಡು ಹೋಗಿರುವಂಥದ್ದು. ಹಾಗಾಗಿ ಇದನ್ನೆಲ್ಲ ನೋಡ್ತಾ ಇದ್ರೆ ಇಲ್ಲಿ ಅಲ್ಲಿ ಒಂದು ದೊಡ್ಡ ಮಟ್ಟದ ಸಾಕ್ಷಿಗಳು ಲಭ್ಯವಾಗಿದೆ ಅನ್ನುವಂಥದ್ದು ವಿಚಾರ ಯಾವ ರೀತಿಯಾಗಿ ಸಿಕ್ಕಿದೆಯೋ ಅದು ಸ್ಪಷ್ಟ ಅನ್ನುವಂಥದ್ದು ಗೊತ್ತಾಗ್ತಿರುವಂಥದ್ದು. ಅವುಗಳನ್ನು ಸಂಗ್ರಹ ಮಾಡುವಂಥ ಪ್ರಕ್ರಿಯೆಯಲ್ಲಿ ಈಗ ಅಧಿಕಾರಿಗಳು ತೊಡಗಿರುವಂಥದ್ದು. ಸೊ ಈ ಒಂದು ವಿಚಾರದಾಗೆ ಇಲ್ಲಿವರೆಗೂ ಭೀಮನ ಬಗೆಗಿದ್ದ ಒಂದಷ್ಟು ಅಪನಂಬಿಕೆ ಏನಿತ್ತು, ಆತನ ಬಗ್ಗೆ ತುಂಬ ಒಂದಷ್ಟು ವ್ಯಂಗ್ಯವಾಗಿ ಕೂಡ ಮಾತನಾಡಲಾಗ್ತಿತ್ತು. ನೀವು ನೋಡ್ತಿರ್ಬೋದು, ಒಬ್ಬೊಬ್ಬರು ಸಾಮಾಜಿಕ ದಾನ ಜಾಲತಾಣಗಳಲ್ಲಿ ಒಂದೊಂದು ರೀತಿಯಾಗಿ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದಾರೆ. ಆ ವ್ಯಕ್ತಿಯೇ ಬಂದಿರುವಂಥದ್ದು ನಿಜಕ್ಕೂ ಕೂಡ ಹಾಸ್ಯಾಸ್ಪದ. ಇದು ಈ ಪ್ರಕರಣವನ್ನೇ ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ರೀತಿಯ ನಾಟಕ ಆಡ್ತಾ ಇರ್ಬೋದಾ, ಇದು ಒಂದು ಹೊಸ ಡ್ರಾಮಾ, ಹೀಗೆ ಏನೇನೇನು ಸಾಧ್ಯನೋ ಎಲ್ಲ ರೀತಿಯಲ್ಲೂ ಕೂಡ ಕಮೆಂಟ್ಗಳನ್ನು ಮಾಡಿ ಆಯಿತು. ತುಂಬ ಕಾಮಿಡಿಯಾಗಿ ಈ ವಿಚಾರವನ್ನು ಕೂಡ ತೆಗೆದುಕೊಳ್ಳುವ ತೆಗೆದುಕೊಳ್ಳುವ ವಿಚಾರ ಕೂಡ ಆಗ್ತಾ ಇರುವಂಥದ್ದು. ಆದರೆ ನೀವು ನೋಡ್ತಾ ಇರ್ಬೋದು, ಆ ವ್ಯಕ್ತಿ ಏನು ಹೇಳಿಕೆಯನ್ನು ಕೊಟ್ಟಿದ್ದ, ಯಾವ ರೀತಿಯಾಗಿ ಆರೋಪವನ್ನು ಮಾಡಿದ, ಅದಕ್ಕೆ ಪೂರಕವಾಗಿ ಇದೀಗ ಸಾಕ್ಷ್ಯಗಳು ಲಭ್ಯವಾಗ್ತಾ ಇದೆ. ಆರು ಮತ್ತು ಏಳರಲ್ಲಿ ಸಾಕ್ಷ್ಯಗಳು ಸಿಕ್ಕಿದೆ ಅನ್ನುವಂಥ ವಿಚಾರ. ಆರು ಮತ್ತು ಏಳು ಅಂದರೆ ಅಕ್ಕಪಕ್ಕದಲ್ಲಿ ಇರುವಂಥ ಪಾಯಿಂಟ್. ಹಾಗಾಗಿ ನಿನ್ನೆ ಏನು ಒಂದು ಐದು ಪಾಯಿಂಟ್ಗಳನ್ನು ನೋಡಿದು, ಅದು ಇಲ್ಲಿಂದ ಏನೋ ಒಂದು ನೂರರಿಂದ ಒಂದು ಇನ್ನೂರು ಮೀಟರ್ ದೂರದಲ್ಲಿರುವಂಥ ಸ್ಥಳ. ಈಗಿರುವಂಥ ಏನು ಪಾಯಿಂಟ್ ಇದೆ, ಆರು ಮತ್ತು ಏಳು ಪಾಯಿಂಟ್ ಏನಿದೆ, ಈ ಪಾಯಿಂಟ್ಗಿಂತ ಒಂದರಿಂದ ಐದು ಏನು ಪಾಯಿಂಟ್ ಇತ್ತಲ್ಲ ಅದು ಬೇರೆ ಸ್ಥಳನೇ ಬೇರೆ, ಒಂದು ಇನ್ನೂರು ಮೀಟರ್ ದೂರ ಇರುವಂಥ ಸ್ಥಳ. ಒಂದು ವೇಳೆ ಆ ವ್ಯಕ್ತಿ ಹೇಳಿದ್ರಲ್ಲಿ ಎಲ್ಲೋ ಕನ್ಫ್ಯೂಸ್ ಆಗಿರ್ಬೋದು, ಅದರ್ವೈಸ್ ಇಲ್ಲ ಅಂತ ಹೇಳಿದರೆ, ಯಾಕೆಂತ ಹೇಳಿದ್ರೆ ಇವತ್ತು ಖಚಿತತೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಅಲ್ಲಿ ಯಾವುದೇ ರೀತಿಯ ಸ್ಥಳ, ಆ ನದಿ ಪಕ್ಕದಲ್ಲಿ ಆ ಒಂದು ಸ್ಥಳ ಇರೋದ್ರಿಂದ ಏನಾದರೂ ಅಲ್ಲಿ ಇರುವಂಥ ಮಣ್ಣುಗಳು ಕೊಚ್ಕೊಂಡು ಹೋಗಿರುವಂಥ ಸಾಧ್ಯತೆ ಇದೆಯಾ? ಹೀಗೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಸದ್ಯಕ್ಕೆ ಈಗ ಐದು ಮ ಆರು ಮತ್ತು ಏಳರಲ್ಲಿ ಬಲವಾದ ಸಾಕ್ಷ್ಯ ಸಿಕ್ಕಿದೆ ಅನ್ನುವಂಥದ್ದು. ಈ ಸಾಕ್ಷ್ಯ ಮುಂದಿನ ವಿಚಾರಣೆಗೆ ಯಾವ ರೀತಿಯಾದಂಥ ಒಂದು ದಿಕ್ಕನ್ನು ತೋರಿಸುತ್ತೆ, ಯಾವ ರೀತಿಯ ಒಂದು ಮಾರ್ಗವನ್ನು ತೋರಿಸುತ್ತೆ ಅನ್ನುವಂಥದ್ದು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಈಗ ಕೂಡ ಈ ಒಂದು ವಿಚಾರ ಈಡು ಮಾಡಿದೆ. ಆದರೆ ಇಲ್ಲಿವರೆಗೂ ಕೂಡ ಸಾಕ್ಷಿಗಳು ಸಿಗ್ತಾ ಇಲ್ಲ, ಸಾಕ್ಷಿಗಳು ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ರು. ಇದೀಗ ಸಾಕ್ಷಿ ಕೂಡ ಸಿಕ್ತಿ ಸಿಕ್ಕಿರುವಂಥದ್ದು. ಆರು ಮತ್ತು ಏಳರ ಪಾಯಿಂಟ್ ಏನಿದೆ, ಇಲ್ಲಿ ಸಾಕ್ಷಿಗಳು ಲಭ್ಯವಾಗಿರುವಂಥದ್ದು. ಈ ಒಂದು ಸ್ಪಾಟ್ನಲ್ಲಿ ಎಸ್ ಅಸ್ಥಿಪಂಜರ ಸಿಕ್ಕಿದೆ, ಕಳೇಬರ ಸಿಕ್ಕಿದೆ, ಮೂಳೆಗಳು ಸಿಕ್ಕಿದೆ ಅನ್ನುವಂಥ ವಿಚಾರ ಏನಿದೆ, ಇದು ತುಂಬ ಆತಂಕಕ್ಕೆ ಕಾರಣವಾಗಿರುವಂಥದ್ದು. ಅಂದರೆ.